news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಪಟ್ಟಣ ಪಂಚಾಯಿತಿ ಸದಸ್ಯರ ಮೇಲೆ ಗರವಾದ ಪರಂ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ನಕಲಿ ಬಾರ್ ಖಾತೆಗಳ ಬಗ್ಗೆ ಪೂರ್ಣ ತನಿಖೆ ನಡೆಯಲಿ, ಗೃಹ ಸಚಿವರ ಆದೇಶ. ಗೃಹ ಸಚಿವರ ಕ್ಷೇತ್ರದಲ್ಲಿ ಹೇಗೆ ನಡೆದುಕೊಳ್ಳಬೇಕು ಎಂಬುದನ್ನ ತಿಳಿದುಕೊಳ್ಳಿ. ಪಟ್ಟಣ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆಯವ್ಯಯ ಸಭೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಅಧಿಕಾರಿಗಳ ಜೊತೆ ಮಾತನಾಡುವಾಗ ಪಟ್ಟಣ ಪಂಚಾಯಿತಿ ಸದಸ್ಯರಿಗೆ ಖಡಕ್ ಎಚ್ಚರಿಕೆಯನ್ನ ಕೊಟ್ಟ ಗೃಹ ಸಚಿವ. ಯಲ್ಲಿ ಕಳೆದ ಹತ್ತು ವರ್ಷದಿಂದ ಜನರಿಗೆ ನೀಡಿರುವ ಮನೆ ಮತ್ತು ಸೈಟುಗಳ ಬಾರ್ ಖಾತೆಗಳ ಬಗ್ಗೆ ತನಿಖೆ, ಹತ್ತು ವರ್ಷದಲ್ಲಿ ಅಕ್ರಮವಾಗಿ ಮಾಡಿರುವ ಖಾತೆಗಳ ಬಗ್ಗೆ ಸಂಪೂರ್ಣ ತನಿಖೆ, ವಿಶೇಷ ಅಧಿಕಾರಿಗಳ ತಂಡವನ್ನ ರಚಿಸಿ ಸಂಪೂರ್ಣ ತನಿಖೆಯನ್ನ ನಡೆಸುವಂತೆ ರಾಜ್ಯ ಪೌರಾಡಳಿತ ಇಲಾಖೆ ನಿರ್ದೇಶಕ ಪ್ರಭುಲಿಂಗ ಕವಾಲಿ ಕಟ್ಟೆಗೆ ಗೃಹ ಸಚಿವರ ಆದೇಶ. ರಾಜಕೀಯ ಮಾಡುವುದು ನನಗೂ ಗೊತ್ತಿದೆ, ಮಾಡಬೇಕು ಎಂದ್ರೆ ಹೇಳಿ ಮಾಡ್ತೇನೆ. ಪಟ್ಟಣ ಪಂಚಾಯಿತಿ ಸದಸ್ಯರು ಅಧಿಕಾರಿಗಳ ಮೇಲೆ ಸುಮ್ಮನೆ ಗಲಾಟೆ ಮಾಡಿದರೆ ನಾನೇ ದೂರು ನೀಡಿ ಅರೆಸ್ಟ್ ಮಾಡಿಸ್ತೇನೆ. ನಿಮ್ಮ ಇಷ್ಟ ಬಂದ ಹಾಗೆ ನೀವು ನಡೆದುಕೊಳ್ಳಲು ಜನ ನಿಮ್ಮನ್ನ ಆಯ್ಕೆ ಮಾಡಿಲ್ಲ. ನನಗೆ ಇಷ್ಟ ಬಂದ ಹಾಗೆ ನಾನು ಇರಲು ನನ್ನನ್ನ ಜನರು ಆಯ್ಕೆ ಮಾಡಿಲ್ಲ. ಜನರ ಸಮಸ್ಯೆಗೆ ಸ್ಪಂದಿಸುವ ಕೆಲಸವನ್ನ ಮಾಡಬೇಕಾಗಿದೆ. ಗೃಹ ಸಚಿವರ ಕ್ಷೇತ್ರ ಎಂಬುದನ್ನ ನೆನಪಿಟ್ಟು ಪಟ್ಟಣ ಪಂಚಾಯಿತಿ ಸದಸ್ಯರಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ ಪರಮೇಶ್ವರ್, ನಾನು ಪಕ್ಷ ಗಿಕ್ಷ ಯಾವುದೂ ನೋಡಿಲ್ಲ. ಜನಸಮುದಾಯಕ್ಕೆ ಏನು ಅನುಕೂಲ ಮಾಡಬೇಕು ಅದನ್ನೆಲ್ಲ ಮಾಡಬೇಕು. ರಾಜಕೀಯ ಮಾಡಬೇಕಾದರೆ ಹೇಳಿ, ನಾಳೆಯಿಂದ ಮಾಡುತ್ತೇನೆ. ಪಟ್ಟಣ ಪಂಚಾಯಿತಿ ಸದಸ್ಯರಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ ಗೃಹ ಸಚಿವ, ಪಟ್ಟಣ ಪಂಚಾಯಿತಿಯಲ್ಲಿ ತಮಗೆ ಇಷ್ಟ ಬಂದ ಹಾಗೆ ಖಾತೆಗಳನ್ನ ಮಾಡಿ ದುಡ್ಡು ಕಾಸಿನ ವ್ಯವಹಾರವನ್ನ ನಡೆದು ಹೋಗಿದೆ. ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಿ ಎಂದು ಅಧಿಕಾರಿಗಳಿಗೆ ಫೋನ್ ಮೂಲಕ ತಿಳಿಸಿದ ಗೃಹ ಸಚಿವರು, ವಿಶೇಷ ತಂಡಕ್ಕೆ ಸಹಕರಿಸುವಂತೆ ತಹಶೀಲ್ದಾರ್ ಅವರಿಗೆ ಕೂಡ ಸೂಚನೆಯನ್ನ ನೀಡಿದ ಗೃಹ ಸಚಿವ.
ಪಕ್ಷ ಪಕ್ಷ ಗಿಕ್ಷ ನೋಡಕ್ ಹೋಗಲ್ಲ ನಾನು. ಜನ ಸಮುದಾಯಕ್ಕೆ ಏನ್ ಅನುಕೂಲ ಆಗ್ಬೇಕು ಅದನ್ನ ನೀವು ಒಂದ್ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ, ಅದನ್ನ ನೀವು ಆ, ಎಚ್ಚರಿಕೆಯಿಂದ ನೀವು ಯೂಸ್ ಮಾಡಿ. ಅದಕ್ಕೆ ಒಂದು ಲಿಸ್ಟ್ ಮಾಡಿ ಕೊಡಿ ಎಲ್ಲರೂ. ಏನಮ್ಮ, ಒಂದು ಲಿಸ್ಟ್ ಮಾಡಿಸ್ಕೊಳ್ಳಿ. ಯಾವ್ದು ವರ್ಕ್ಸು ಯಾವ್ದು ನಮ್ಗೆ ಇಮಿಡಿಯೇಟ್ ಆಗಿ ಯಾವ್ದಾದ್ರು ಆಗ್ಬೇಕು ಅನ್ನೋದಿದ್ರೆ ಅದನ್ನ ಮಾಡೋಣ.
ಈಗ ಮೇನ್ ರೋಡ್ ವೈಟ್ ಟಾಪಿಂಗ್ ಇದೆ ಸರ್.
ಹಾ.
ಆ ಸೈಡ್ ಎಲ್ಲ ಅಲ್ಲ, ಮಾಡದೇ ಇದ್ರೆ ಅದನ್ನ ಮಾಡಲ್ಲ ಸರ್, ಮಾಡಿದ್ರೆ ಮಾಡ್ಲಿ.
ಅದು ಯಾಕಂದ್ರೆ ಅಲ್ಲ, ಮಾಡ ಮಾಡಿಸ್ತೀನಿ ಅದು.
ಯಾಕೆಂದ್ರೆ.
ನಿಮ್ಗೆ ಅದ್ ನನಗೆ ಬಿಟ್ಬಿಡ್ರಪ್ಪ. ಪಿ ಡಬ್ಲ್ಯೂ ಡಿ ಲ್ಯಾಬ್ಗಳು ಹಾಕಿ ಫುಟ್ಪಾತ್ ಮಾಡ್ಬೇಕಾಗಿತ್ತು, ಅದ್ ಮಾಡಿಲ್ಲ. ಬಹುಶಃ ಅದು ಹಣ ಸಾಲಿಲ್ಲ ಅಂತ ಹೇಳ್ಕೊಂಡಿರ್ಬೋದು. ನಾನ್ ಬೇಕಾದ್ರೆ ಒಂದು ಅಡಿಷನಲ್ ಆಗಿ ಇನ್ನೊಂದು ಐದು ಕೋಟಿ ಕೊಡಿಸ್ತೀನಿ ಅಂತ ಸಪ್ರೇಟ್ ಆಗಿ. ಅಲ್ಲಿಗೆ ಈ ದುಡ್ಡು ಹಾಕೋದ್ ಬೇಡ, ಇದಕ್ಕೆ ಯಾವ್ದಕ್ಕಾರ ಊರ್ ಒಳಗಡೆ ನೋಡಿ
ಅಲ್ಲ, ಇವಾಗ ಇವಾಗ ನೋಡಿದ್ರಲ್ಲ ಇಲ್ಲಿ ಡೈಲಿ ಮಾರ್ಕೆಟ್ಗೆ ಒಂದು ಹತ್ತು ಲಕ್ಷ ರೂಪಾಯಿ ಸಾಕಾಗುತ್ತಲ್ಲ?
ಆಯ್ತು, ಅದನ್ನೇ ಹಾಕ್ತಾರೆ.
ಆಯ್ತು,
ಮಾಡ್ಕೊಂಬಂದು ಇವ್ರನ್ನೆಲ್ಲ ಅಲ್ಲಿ ಶಿಫ್ಟ್ ಮಾಡಿ ಫ್ರೀ ಮಾಡಿ ಫ್ರೀ ಮಾಡಿ.
ಇಲ್ಲಿ ಫ್ರೀ ಆಗುತ್ತೆ. ಆಯ್ತು.
ಸುಮ್ಮನೆ ಇಷ್ಟಕ್ಕೆ ಬಂದಂಗ್ ಬಂದು ಗಲಾಟೆ ಮಾಡೋದು, ಕಾನೂನು ಇದರಲ್ಲಿ ಚೀಫ್ ಆಫೀಸರ್ ಮೇಲೆ ಗಲಾಟೆ ಮಾಡೋದು, ಆಮೇಲೆ ಅವರು ಇದು ಮಾಡೋದು ಅದು ಮಾಡೋದು ಎಲ್ಲ ಮಾಡಿದ್ರೆ ಕಂಪ್ಲೇಂಟ್ ತಗೊಂಡು ಅರೆಸ್ಟ್ ಮಾಡಿಸ್ಬೇಕು. ನಾನು ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇದ್ದೀನಿ. ನಾವು ಯಾವುದಕ್ಕೂ ನಾನು ಇಲ್ಲಿ ತನಕ ನಿಮ್ಮ ವಿಚಾರದಲ್ಲಿ ಯಾರಿಗೂ ಯಾವುದಕ್ಕೂ ಇನ್ವಾಲ್ವ್ ಆಗಿಲ್ಲ ನಾನು. But you cannot take it for granted. ನಿಮ್ ಇಷ್ಟಕ್ಕೆ ಬಂದಂಗೆ ಮಾಡ್ಕೊಳಕ್ ಎಲೆಕ್ಟ್ ಮಾಡಿಲ್ಲ ಜನ ನಿಮಗೆ. ನಾನು ಎಮ್ ಎಲ್ ಎ ಆಗಿದ್ದೀನಿ, ನನ್ನ ಇಷ್ಟಕ್ಕೆ ಬಂದಂಗೆ ನಾನು ಮಾಡ್ಕೊಳಕ್ ಜನ ನಾನು ಎಲೆಕ್ಟ್ ಮಾಡಿಲ್ಲ. ಸ್ವಲ್ಪ ಜವಾಬ್ದಾರಿಯಿಂದ ಬಿಹೇವ್ ಮಾಡಿ ಎಲ್ಲರನ್ನು ಹೇಳ್ತಿದ್ದೀನಿ. ಜನರಲ್ ಆಗಿ ಹೇಳ್ತೀನಿ ನಾನು, ಇವ್ರನ್ನ ಅವ್ರನ್ನ ಹೇಳೋದು. ಇಂಡಿವಿಜುವಲ್ ಇದ್ರೆ ಬೇಕಾದ್ರೆ ಕರೆದು ಆಮೇಲೆ ಹೇಳ್ತೀನಿ. ಬಟ್ ನನಗೆ ಬಂದಿರೋ ಕಂಪ್ಲೇಂಟ್ ಪ್ರಕಾರ ನಮ್ ಕೈ ಬಿಟ್ಟು ಹೋಗ್ತಾ ಇದೆ ಮುನ್ಸಿಪಾಲಿಟಿ. ಟೌನ್ ಪಂಚಾಯತಿ ಬಹಳ ಒಂದ್ ರೀತಿಯಲ್ಲಿ ಕೆಟ್ಟ ಹೆಸರು ಬರ್ತಾ ಇದೆ. ಅದನ್ನ ಬರೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. This is my constituency. ಈ ರಾಜ್ಯದ ಒಬ್ಬ ಗೃಹ ಸಚಿವನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಾವು ಹೆಂಗಂದ್ರೆ ಹಂಗ್ ನಡೀತಾ ಇದೆ ಅಂತ ಏನಾರ ಪಬ್ಲಿಕ್ ಅಲ್ಲಿ ಬಂತು ಅಂದ್ರೆ ನಮ್ಮ ಮರ್ಯಾದೆ ಹೋಗುತ್ತಾ? ಎಲ್ಲ ನಾನು ನೀವೆಲ್ಲ ಜವಾಬ್ದಾರಿಯಿಂದ ಇದ್ದೀರಾ. ಏನೇನು ಹೊಸದಾಗಿ ಏನ್ ಎಲೆಕ್ಟ್ ಇಲ್ಲ, ಎರಡೆರಡು ಸರಿ ಮೂರ್ ಮೂರ್ ಸತಿ ಎಲೆಕ್ಟ್ ಆಗಿದ್ದೀರಾ ನೀವೆಲ್ಲ. ಸ್ವಲ್ಪ ಸರಿಯಾಗಿ ಎಲ್ಲರೂ ಕೂತ್ಕೊಂಡು ಮಾಡ್ಕೊಂಡು, ಇಲ್ಲ ನಾನೇನಾರ ರಾಜಕೀಯ ಮಾಡ್ಬೇಕು ಅನ್ನಂಗಿದ್ರೆ ಹೇಳಿ ಮಾಡ್ತೀನಿ. ರಾಜಕೀಯ ಮಾಡೋದು ನಂಗೆ ಗೊತ್ತಿದೆ, ನಾನು ಮಾಡೋದಿಲ್ಲ ಅಷ್ಟೇನೆ. ಎಲ್ಲರೂ ಒಟ್ಟಿಗೆ ಹೋಗೋಣಪ್ಪ ಒಂದು ಇದ್ರಲ್ಲಿ ಅಂತ ನಾವು ಅನೇಕ ಸಂದರ್ಭದಲ್ಲಿ ನಾನು ಆಯ್ತು ಬಿಡು ಅಂತ ಮುಂದಕ್ಕೆ ಹೋಗ್ಬಿಡ್ತೀನಿ. ಇಲ್ಲ ರಾಜಕೀಯ ಮಾಡ್ಬೇಕು ಅಂದ್ರೆ ಹೇಳಿ ನಾಳೆಯಿಂದನೇ ಶುರು ಮಾಡ್ತೀನಿ. ಸ್ವಲ್ಪ ಜವಾಬ್ದಾರಿಯಿಂದ ಬಿಹೇವ್ ಮಾಡಿ, ಇಲ್ಲಾಂದ್ರೆ ನಾನು ನೀವು ನೋಡ್ರಿ ಈಗ ಅವರು ಈಗ ನಿಮ್ದು ಟ್ರಾನ್ಸ್ಫರ್ ಆಗಿದೆಯಲ್ಲ ನಮ್ಮ, ನೀವು ಚಾರ್ಜ್ ಕೊಟ್ಟು ಹೋಗ್ಬೇಕು ನೀವು. ಯಾರೋ ಬರ್ತಾರೆ ಬೇರೆ ಯಾರಾದ್ರು ಎಲೆಕ್ಷನ್ ಟ್ರಾನ್ಸ್ಫರ್ ಅಲ್ವಾ ಬರ್ತಾರೆ. ಬಟ್ ಸರಿಯಾಗಿ ಸ್ವಲ್ಪ ನೀವು ಒಂದ್ ಸ್ವಲ್ಪ ಬಿಗಿ ಮಾಡಿ ಇವತ್ತೇ ರೆಕಾರ್ಡ್ಸ್ ಎಲ್ಲ ಸೀಸ್ ಮಾಡಿ ಆಲ್ ರೆವಿನ್ಯೂ ನಿಮ್ಮ ಕಸ್ಟಡಿಗೆ ತಗೊಂಡು ಅವರಿಂದ ಸೈನ್ ತಗೊಂಡು ಎಲ್ಲ ಮಾಡಿ, ಆಯ್ತಾ?
ಕೋರ್ತಾ ಇದ್ದೀನಿ. ಅದೇ ರೀತಿ ಮಾನ್ಯ ಎಲ್ಲಾ ಸದಸ್ಯರು ಆ, ಸಭೆಗೆ ಆಗಮಿಸ್ತಾರೆ ಹಾಗೂ ಎಲ್ಲ ಸಿಬ್ಬಂದಿ ವರ್ಗ, ಪತ್ರಕರ್ತರು ಆಗಮಿಸ್ತಾರೆ. ಎಲ್ಲರಿಗೂ ಕೂಡ ಸಭೆಗೆ ಸ್ವಾಗತ.
ಏನಿದೆ ಅಂತ ಹೇಳಿ ಸ್ವಲ್ಪ ಬ್ರೀಫ್ ಮಾಡಿ. ಯಾರು ವಾಟರ್ ಸಪ್ಲೈ ನೋಡ್ಕೊಳ್ಳೋರು? ನಿನ್ನೆ ನಾನು ಬಂದಿದ್ರೆ ಹೇಳಕ್ ಹೋಗಲ್ಲ. ಇಡೀ ನಾನು ಪಟ್ಟಣ ಪಂಚಾಯತಿ ಅಂತ ಹೇಳ್ತೀನಿ. ಪಟ್ಟಣ ಪಂಚಾಯತಿಗೆ ಹಲೋ ಹಾ ಪ್ರಭು, ನೋ- ನಾನೀಗ ನಮ್ಮ ಪಟ್ಟಣ ಪಂಚಾಯತಿನಲ್ಲಿದ್ದೀನಿ ಕೊರಟಗೆರೆನಲ್ಲಿ. ಇಲ್ಲಿ ತುಂಬಾ ಈ ಖಾತೆ ಮಾಡೋದ್ರಲ್ಲಿ ತುಂಬಾ ಅನಾಮಲಿ ಮಾಡ್ಬಿಟ್ಟಿದ್ದಾರೆ. ಇಷ್ಟಕ್ಕೆ ಬಂದಂಗೆಲ್ಲ ಮಾಡಿ ದುಡ್ಡು ಕಾಸು ಎಲ್ಲ ವ್ಯವಹಾರ ನಡೆದೋಗಿದೆ ಅಂತ ಹೇಳಿ ನನಗೆ ಕಂಪ್ಲೇಂಟ್ ಬಂದ್ಬಿಟ್ಟಿದೆ. ಅದಕ್ಕೆ ಒಂದು ಯಾರನ್ನಾದ್ರೂ ಒಂದು ಟೀಮ್ ಸೆಟಪ್ ಮಾಡಿ ಒಂದು ಏನು ಇದು ಇನ್ವೆಸ್ಟಿಗೇಷನ್ ಆಗ್ಬೇಕು ಇಲ್ಲಿ. ಆ ಕೊರಟಗೆರೆ ಪಟ್ಟಣ ಪಂಚಾಯತಿ ಪೂರ್ತಿ ನೀವು ಒಂದು ಇನ್ಸ್ಪೆಕ್ಷನ್ ಮಾಡಿಸ್ಬಿಡಿ. ಆ, ಒಂದು ಒಂದು ಇನ್ವೆಸ್ಟಿಗೇಷನ್ ಆಗ್ಲಿ. ಬೇಕಾದ್ರೆ ನಾನು ಒಂದು ನೋಟ್ ಕಳಿಸ್ಕೊಡ್ತೀನಿ ಟು ಫೈಲ್. ಅದನ್ನ ನೀವು ಗಣನೆಗೆ ತಗೊಂಡು ಒಂದು ಟೀಮ್ ಅನ್ನ ಟೀಮ್ ಅನ್ನ ಇಮಿಡಿಯೇಟ್ ಆಗಿ ಸೆಟಪ್ ಮಾಡಿ during the course of elections ಮಾಡ್ಬೋದು. ಹಾ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಇಲ್ಲ. ಅದ್ ಇದನ್ನ ಇನ್ಸ್ಟಿಟ್ಯೂಟ್ ಮಾಡ್ಬಿಡಿ. ಇವತ್ತೇ ಎಲ್ಲ ಮಾಡಿಸ್ತೀನಿ ರೆಕಾರ್ಡ್ಸ್ ಎಲ್ಲ ಇವತ್ತೇನೆ. ಹ್ಮ್ okay, thank you, thank you. ನೀವೆಲ್ಲ ರೆಕಾರ್ಡ್ಸ್ ಯೂಸ್ ಮಾಡ್ಬಿಡಿ. ಅವ್ರ ಟೀಮ್ ಬರುತ್ತೆ, ಅವರು ಎಲ್ಲ ಎಕ್ಸಾಮಿನ್ ಮಾಡ್ತಾರೆ. ಮಾಡಿ ಸ್ವಲ್ಪ ಏ- ಸರಿ ಮಾಡೋಣ ಒಂಚೂರು ಒಂದು ಪದ್ಧತಿ ಮಾಡಿ ಸಿಸ್ಟಮೆಟ್ ಆಗಿ. ಈಗೆಲ್ಲ ಕಂಪ್ಯೂಟರ್ ಯುಗ ಕಣ್ರಿ. ಅದನ್ನೆಲ್ಲ ಮಾಡಿ ಸಿಸ್ಟಮೆಟೈಸ್ ಮಾಡಿದ್ರೆ ಯಾರಿಗೂ ತೊಂದರೆ ಆಗೋದು. ಯಾಕೆ ಒಬ್ರು ಇನ್ನೊಂದೇನೋ ಮಾಡೋದು, ಇನ್ನೊಂದು ಮಾಡೋದು, ಖಾತೆಗಳು ಮಾಡೋದು, ಬದಲಾವಣೆ ಮಾಡೋದು, ಅದ್ ಮಾಡೋದು, ಇದ್ ಮಾಡೋದು, ಇದೇ ಆಗೋಗಿದೆ ಇಲ್ಲಿ ಮೊದ್ಲಿಂದ. ಅದಕ್ಕೆ ಅದು ಬೇಡ, ಅದು ನಿಲ್ಲಿಸ್ಬಿಡಿ. ಒಂದ್ ಒನ್ ಒನ್ ಫೈನ್ ಡೇ ಇದೆಲ್ಲ ಸ್ಟಾಪ್ ಆಗುತ್ತೆ. ಆಮೇಲೆ ಈಗ ನನಗೆ ಒಂದ್ ಕೋಟಿ ರೂಪಾಯಿ ಯಾವುದು ಎಮರ್ಜೆನ್ಸಿ ವರ್ಕ್ ನಿಮಗೆ ಆಗ್ಬೇಕು ಇಮಿಡಿಯೇಟ್ ಆಗಿ, ಕುಡಿಯೋ ನೀರು ಸೇರ್ಕೊಂಡು ನಿಮ್ಗೆ ಆ, ಕುಡಿಯೋ ನೀರಿಗೆ ನಮ್ಗೆ ಅದರಲ್ಲಿ ಬರಗಾಲ ಇದ್ರಲ್ಲಿ ಕೊಡ್ತಾ.
news Karnataka ಒಂದು ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.